ನಮಸ್ತೆ ಮೇಡಮ್.
ಎಸ್, ಮೊದಲನೇದಾಗಿ ನನ್ನ ಅಂದ್ರೆ ನಟರಾದವರು ಅಂದ್ರೆ ಇತರರಿಗೆ ರೋಲ್ ಮಾಡೆಲ್ ತರ, ಅಂದ್ರೆ ಅಭಿಮಾನಿಗಳು ಸಹ ಅವರನ್ನ ನೋಡಿ ಅನುಕರಣೆ ಮಾಡ್ತಾ ಇರ್ತಾರೆ. ಆದ್ರೆ ಇಂತಹ ಕೊಲೆ ಮಾಡುವಂತಹ ಒಂದು ಪ್ರಕರಣದಲ್ಲಿ ಈಗ ದರ್ಶನ್ ಅವರು ಭಾಗಿಯಾಗಿದ್ದಾರೆ. ಅಂದ್ರೆ ಈ ನಟರಾದ ಕೂಡ್ಲೆ ಅವ್ರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತ, ಅಂದ್ರೆ ನಾವ್ ಏನ್ ಮಾಡಿದ್ರು ನಡೆಯುತ್ತೆ ಅನ್ನುವಂತಹ ಮನೋಭಾವನೆ ಅವ್ರಿಗೆ ಬೆಳೆಯುತ್ತಾ ಹೇಗೆ ಅಂತ?
ಮೇಡಮ್, ಈಗ ಎಲ್ಲರೂ ಕೂಡ ಮನುಷ್ಯರೇ. ಈಗ ಎಲ್ರಿಗೂ ಕೂಡ ಮನಸ್ಸಿರುತ್ತೆ, ಎಲ್ರಿಗೂ ಕೂಡ ನೀಡ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರದು ಕೂಡ ಈಗ ನಟರಾದ್ಮೇಲೆ ಅವ್ರದ್ದು ಕೂಡ ಫ್ಯಾಮಿಲಿ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಎಲ್ರಿಗೂ ಕೂಡ ಭಾವನೆಗಳು ಇರುತ್ತೆ.
ಹ್ಮ್ ಹ್ಮ್
ಈ ಭಾವನೆಗಳಲ್ಲಿ ಎಸ್ಪೆಷಲಿ ಸಿಟ್ಟು ಸಿಟ್ಟು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಬೇಕಾಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಸಂತೋಷ್ ಅವರೇ, ನನ್ ಧ್ವನಿ ಕೇಳಿಸ್ತಾ ಇದೆ ನಿಮಗೆ?
ಈ ಸಿಟ್ಟು ಅತಿರೇಕಕ್ಕೆ ಹೋದಾಗ.
ಸ್ವಲ್ಪ ಜೋರಾಗಿ ಮಾತಾಡೋದಕ್ಕಾಗತ್ತಾ?
ಹಾ ಮೇಡಮ್, ಈಗ ಎಲ್ಲರಿಗೂ ಕೂಡ ಭಾವನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಈ ಭಾವನೆಗಳು ಎಲ್ಲರೂ ಕೂಡ ಹತೋಟಿಯಲ್ಲಿ ಇಟ್ಕೋಬೇಕಾಗುತ್ತೆ.
ಹೌದು, ಖಂಡಿತ.
ಈಗ ದುಃಖ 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 ಇರ್ಬೋದು, ಸಿಟ್ಟು ಇರ್ಬೋದು, ಅಥವಾ ಖುಷಿ ಇರ್ಬೋದು, ಯಾವುದೇ ಒಂದು ಭಾವನೆ ಇರ್ಲಿ ಹತೋಟಿಯಲ್ಲಿ ಇಟ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಅತಿಯಾದಾಗ ಅದರದೇ ಆಗಿರತಕ್ಕಂತ ಪರಿಣಾಮಗಳು ಬೀರುತ್ತೆ.
ಹ್ಮ್ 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 ಹೌದು ಹೌದು, ಖಂಡಿತ.
ಈಗ ದುಃಖ ಬಹಳ ಆದಾಗ ಆತ್ಮಹತ್ಯೆ ಯೋಚನೆಗಳು ಬರುತ್ತೆ. ಮತ್ತೆ ಆತ್ಮಹತ್ಯೆ ಯೋಚನೆ ಯೋಚನೆಗಳು ಬಂದಾಗ ಪ್ರಯತ್ನ ಪಟ್ಟಾಗ ಅವರು ಜೀವನ ಹೋಗುತ್ತೆ.
ಹ್ಮ್ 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 ಹ್ಮ್
ಹಾಗೆ ಸಿಟ್ಟು ಬಂದಾಗ ಅದು ಯಾವ ತರ ಹೇಳ್ಬೇಕೋ ಆ ತರ ಹೇಳ್ದಾಗ ಅಥವಾ ವ್ಯಕ್ತಪಡಿಸಿದಾಗ, ಸೊ ಅದು ಸರಿಯಾದ ರೀತಿಯಲ್ಲಿ ವ್ಯಕ್ತಪಡಿಸಿದಾಗ ಅದು ಓಕೆ ಅಂತ ಅನ್ಸುತ್ತೆ.
ಹ್ಮ್ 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 ಹ್ಮ್
ಜಾಸ್ತಿ ಆದಾಗ ಅವ್ರಿಗೆ ಕೊಲೆ ಮಾಡೋ ಮಟ್ಟಕ್ಕೆ ಹೋಗಿ ಅವ್ರು ಆಕ್ಟ್ ಮಾಡಿದ್ರೆ ಅದು ಕ್ರೈಮ್ ಆಗುತ್ತೆ.
ಹ್ಮ್ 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 ಹ್ಮ್
ಈ ತರ ವಿಚಾರಗಳು ಯಾರಿಗ್ ಕೂಡ ಯಾರಿಗ್ ಬೇಕಾದ್ರೂ ಬರ್ಬೋದು.
ಹ್ಮ್ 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 ಹ್ಮ್
ಬಟ್ ಅದನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಎಲ್ಲರೂ ಕೂಡ ಕಲಿಬೇಕಾಗತ್ತೆ.
ಹ್ಮ್ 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 ಅಂದ್ರೆ ಸರ್, ಈಗ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಬೆಳೀತಾ ಹೋದಂತೆ ಅವರ ಮನೋಭಾವನೆಗಳು ಕೂಡ ಚೇಂಜ್ ಆಗ್ತಾ ಇರುತ್ತೆ. ಕೆಲವು ಟೈಮಲ್ಲಿ ಅವರ ವರ್ಕ್ ಪ್ರೆಷರ್ ಇಂದನೂ ಕೂಡ ಅವ್ರಿಗೆ ಸಾಕಷ್ಟು ತೊಂದರೆ ಆಗೋ ಚಾನ್ಸಸ್ ಕೂಡ ಇರುತ್ತೆ ಅಲ್ವಾ?
ಅಲ್ಲ, ದೊಡ್ಡ ಮಟ್ಟಕ್ಕೆ ಹೋದಾಗ ಈ ತರ ಚಾನ್ಸಸ್ ಇನ್ನೂ ಜಾಸ್ತಿ ಆಗುತ್ತೆ ಮೇಡಮ್ ಇನ್ನು.
ಹ್ಮ್ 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 ಓಕೆ, ಅವ್ರ ಮನಸ್ಥಿತಿನೇ ಚೇಂಜ್ ಆಗುತ್ತೆ ಅಂತ.
ಹಾ, ದೊಡ್ಡ ಮಟ್ಟಕ್ಕೆ ಹೋದಾಗ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಅವ್ರ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಎಕ್ಸ್ಪೆಕ್ಟೇಷನ್ಸ್, ಆಮೇಲೆ ಅವ್ರಿಗೆ ಪ್ರೈವಸಿ ಎಲ್ಲದೂ ಕೂಡ ಬೇಕಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ- ಹಾಗೆ ಎಸ್ಪೆಷಲಿ ಆಲ್ಕೋಹಾಲ್ ತಗೊಂಡಾಗ ಈ ಡ್ರಗ್ಸ್ ಕೂಡ ಒಂದು ಪರಿಣಾಮ ಬೀರ್ಬೋದು. ಡ್ರಗ್ಸ್ ತಗೊಂಡಾಗ ಮತ್ತೆ ಅದಕ್ಕೆ ನಮ್ಗೆ ಮನಸ್ಸಲ್ಲಿ ಯಾವ ಭಾವನೆ ಇರುತ್ತೋ ಅದು ಜಾಸ್ತಿ ವ್ಯಕ್ತಪಡಿಸಕ್ಕೆ ಒಂದು ಅನುವು ಆಗುತ್ತೆ ನಾವು ಡ್ರಗ್ಸ್ ತಗೊಂಡಾಗ, ಎಸ್ಪೆಷಲಿ ಆಲ್ಕೋಹಾಲ್.
ಹ್ಮ್ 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 ಓಕೆ ಓಕೆ
ಆಮೇಲೆ ಈ- ಈ ಸಿಟ್ಟು ಮತ್ತೆ ಎಸ್ಪೆಷಲಿ ಇದು ಏನೀಗ ಈಗ ನೋಡ್ರಿ, ಈಗ ಎಲ್ಲರಿಗೂ ಕೂಡ ಫಿಸಿಕಲ್ ನೀಡ್ಸ್ ಇರುತ್ತೆ, ಮೆಂಟಲ್ ನೀಡ್ಸ್ ಇರುತ್ತೆ.
ಹ್ಮ್ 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 ಹ್ಮ್
ಈಗ ಮದ್ವೆ ಹಾ ಈಗ ಲೈಂಗಿಕವಾಗಿ ಎಲ್ಲರಿಗೂ ಕೂಡ ಮದ್ವೆ ಆದ್ಮೇಲೆ ಅವ್ರ ಇರ್ತಕ್ಕಂಥದ್ದು ಇದು ಒಂದು ನಾರ್ಮಲ್ ಆಗಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಅದು ಅವ್ರ ಜೊತೆ ಸಿಗದೆ ಇದ್ದಾಗ ನೀಡ್ ಇದ್ದೇ ಇರುತ್ತೆ. ಒಂದು ಮನುಷ್ಯ ಅಂದ್ರೆ ಅದ್ ನೀಡ್ ಇದ್ದೇ ಇರುತ್ತೆ.
ಓಕೆ.
ಸಿಗ್ ಸಿಗದೆ ಇದ್ದಾಗ ಅದೇನಾದ್ರು ಈಗ ನೋಡಿ, ಈಗ ಈಗ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಈ ತರದ್ ಏನಾದ್ರು ಆದಾಗ
ಹ್ಮ್ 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 ಹ್ಮ್.
ಆ ಪ್ರೀತಿ ಪ್ರೀತಿ ಅಂತಕ್ಕಂಥದ್ದು ಬೇರೆ ಕಡೆ ಹೋದಾಗ
ಅಂದ್ರೆ ಸರ್, ಈಗ ಅವರು ನಟನಾಗಿರೋ ಕಾರಣಕ್ಕಾಗಿ ಅಂದ್ರೆ ಅವರನ್ನ ಅನುಕರಣೆ ಮಾಡ್ತಾ ಇರ್ತಾರೆ ಅಭಿಮಾನಿಗಳು ಸಹ. ಎಲ್ಲೋ ಒಂದು ಕಡೆ ನಟನೆ ಈ ರೀತಿ ಮಾಡಿದ್ರೆ, ಅಂದ್ರೆ ಮಾದರಿ ಆಗ್ಬೇಕಾಗಿದ್ದಂತಹ ನಾಯಕನೇ ಈ ರೀತಿ ಮಾಡ್ತು ಅಂತ ಹೇಳಿದ್ರೆ ಅದು ಅಭಿಮಾನಿಗಳ ಮೇಲೆ ಸಾಕಷ್ಟು ಪರಿಣಾಮ ಬೀರೋ ಚಾನ್ಸಸ್ ಕೂಡ ಇರುತ್ತೆ ಅಲ್ವಾ? ಹ್ಮ್ ಹ್ಮ್
ಶ್ಯೂರ್ಲಿ ಮೇಡಮ್, ಇದ್ದೇ ಇರುತ್ತೆ. ಈಗ ನೋಡಿ, ಎಲ್ಲರೂ ಕೂಡ ಅನುಕರಣೆ ಮಾಡ್ತಾ ಇರ್ತಾರೆ. ಎಷ್ಟೊಂದ್ ಜನ ದರ್ಶ್ ಈಗ ದರ್ಶನ್ ಸರ್ನ ಎಷ್ಟೊಂದ್ ಜನ ಕಾಪಿ ಮಾಡ್ತಿರ್ತಾರೆ.
ಹ್ಮ್
ಆ ಫಿಲ್ಮ್ ನಲ್ಲಿ ಯಾವ ತರ ಅವರು ಅನುಕರಣೆ ಮಾಡ್ತಿರ್ತಾರೆ ಅದೇ ತರ ಅವರು ಕೂಡ ಜೀವನದಲ್ಲಿ ಅನುಕರಣೆ ಮಾಡ್ತಿರ್ತಾರೆ.
ಹ್ಮ್ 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 ಹ್ಮ್
ಸೊ ಅದು ಬೇರೆ ಬೀರುತ್ತೆ.
ಹ್ಮ್ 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 ಹ್ಮ್
ಅವ್ರು ಮಾಡ್ತಕ್ಕಂಥದ್ದು ಅವ್ರು ಏನಾದ್ರು ಭಾವನೆಗಳು ವ್ಯಕ್ತಪಡಿಸಿದ್ರೆ ಅದು ಜನಗಳ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರು ಒಳ್ಳೆ ರೋಲ್ ಇದ್ರಲ್ಲಿ ಫಿಲ್ಮ್ ನಲ್ಲಿ ಮಾಡಿದ್ರೆ ಅದನ್ನೇ ಕಾಪಿ ಮಾಡ್ಲಿಕ್ಕೆ ಜನ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಳ್ಳೆ ಫಿಲ್ಮ್ಸ್ ನಮ್ಮ ಸಮಾಜಕ್ಕೆ ಇವತ್ತು ಬೇಕಾಗಿದೆ.
ಓಕೆ.
ಬಟ್ ಈಗ ಏನಾಗ್ತಾ ಇದೆ, ವೈಲೆಂಟ್ ಫಿಲ್ಮ್ಸ್ ಜಾಸ್ತಿ ಬರ್ತಾ ಇದೆ.
ಹ್ಮ್ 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 ಹ್ಮ್
ಜನ ಕೂಡ ಅಂತವನ್ನೇ ಬಹಳ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ವೈಲೆಂಟ್ ಫಿಲ್ಮ್ಸ್.
ಹ್ಮ್ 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 ಹ್ಮ್
ಬಟ್ ಅಲ್ಲಿ ಫಿಲ್ಮ್ ನಲ್ಲಿ ಇದ್ದಂಗೆ ನಿಜ ಜೀವನದಲ್ಲಿ ಇರಲ್ಲ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಜೀವನದಲ್ಲಿ ಏನಾಗಲ್ವೋ, ನಿಜವಾಗಲ್ವೋ ಅದನ್ನ ನಾವು ಸ್ಕ್ರೀನ್ ಮೇಲೆ ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ. ಅದು ಕೂಡ ಇರುತ್ತೆ. ಇಲ್ಲಿ ಮಾಡದೇ ಇರ್ತಕ್ಕಂಥದ್ದು ಸ್ಕ್ರೀನ್ ಅಲ್ಲಿ ಹೀರೋ ಮಾಡ್ತಕ್ಕಂಥದ್ದ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಸೊ ಫಿಲ್ಮ್ ಜೀವನನೇ ಬೇರೆ ಆಗುತ್ತೆ, ನಾರ್ಮಲ್ ಜೀವನನೇ ಬೇರೆ ಆಗುತ್ತೆ.
ಹ್ಮ್ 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 ಅಂದ್ರೆ ಸರ್, ಈಗ ಈ ಒಂದು ಘಟನೆ ಆದ ನಂತರ ಅಂದ್ರೆ ಪವಿತ್ರ ಗೌಡ ಅವರ ಹೆಸರೇನ್ ಕೇಳಿ ಬರ್ತಾ ಇದೆ, ಈ ಘಟನೆ ಎಲ್ಲ ಆದ್ಮೇಲೆ ನಿನ್ನಿಂದನೇ ಈ ರೀತಿ ಆಯ್ತು ಅಂತೇಳಿ ಅವ್ರ ಮೇಲೂ ಕೂಡ ದರ್ಶನ್ ಅವರು ಹಲ್ಲೆ ಮಾಡಿದ್ರು ಎನ್ನುವಂತಹ ಆರೋಪ ಸಹ ಬರ್ತಾ ಇದೆ. ಅಂದ್ರೆ ಅವರು ಆಸ್ಪತ್ರೆಗೆ ದಾಖಲಾಗಿದ್ರು, ನಿನ್ನೆ ಅಷ್ಟೇ ಡಿಸ್ಚಾರ್ಜ್ ಆಗಿ ಇವತ್ತು ತನಿಖೆಗೆ ವಿಚಾರಣೆಗೆ ಹಾಜರಾಗಿದ್ದಾರೆ ಅಂತ.
ಸೊ ಹಾಗಾಗಿ ಸೊ ಫಿಲ್ಮ್ ಅಲ್ಲಿ ಕೆಲವೊಂದು ನ್ಯಾಚುರಲ್ ಆಗಿ ಏನ್ ನಡೀತಾ ಇರುತ್ತೆ.
ಅಂದ್ರೆ ಒಮ್ಮೆ ಇದ್ದಂತಹ ಮನಸ್ಥಿತಿ ಮತ್ತೊಮ್ಮೆ ಇರಲ್ವಾ ಅಂತ. ಹ್ಮ್ ಹ್ಮ್ ಎಸ್. ಹ್ಮ್ ಹ್ಮ್ ಓಕೆ. ಇನ್ನು ದಿನೇಶ್ ಸರ್, ನಂದು ಅಂದ್ರೆ ಈ ಒಂದ್ ವೇಳೆ ಏನಾದ್ರೂ ದರ್ಶನ್ ಅವರ ಮೇಲಿರುವಂತಹ ಆರೋಪ ಏನಾದ್ರೂ ಸಾಬೀತಾಯ್ತು ಅಂತ ಹೇಳಿದ್ರೆ ಅವರಿಗೆ ಯಾವ ಶಿಕ್ಷೆಯ ಪ್ರಮಾಣ ಎಷ್ಟಿರುತ್ತೆ, ಏನೆಲ್ಲ ಶಿಕ್ಷೆಗಳನ್ನ ವಿಧಿಸಬಹುದು?
ನಾನು ಹೇಳ್ದೆ.
ಮೇಡಮ್, ಇದು ಇವಾಗ ಈಗಾಗಲೇ ಇದು ಚಾರ್ಜ್ ಶೀಟ್ ಏನೇನ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಐ ವಿಟ್ನೆಸ್ ಯಾರಿದ್ದಾರೆ, ಏನೇನ್ ಮಾಡ್ತಾರೆ ಮೇಡಮ್, ಎಲ್ಲ ತನಿಖೆಯಿಂದ ಎಲ್ಲ ಸತ್ಯ ಈಚೆ ಬರ್ಬೇಕು.
ಹ್ಮ್ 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 ಓಕೆ, ಇನ್ನು ಮನೋವೈದ್ಯರಾಗಿರುವಂತಹ ಸಂತೋಷ್ ಅವರು ಸಹ ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸರ್, ನೀವು ಆಗ್ಲೇ ಆಗ್ಲೇ ಹೇಳ್ತಾ ಇದ್ದಂತೆ ಅಂದ್ರೆ ಒಮ್ಮೆ ಇದ್ದಂತಹ ಮನಸ್ಥಿತಿ ಮತ್ತೊಮ್ಮೆ ಇರೋದಕ್ಕೆ ಸಾಧ್ಯ ಆಗಲ್ಲ ಅಂತ. ಸೊ ಇದ್ರ ಬಗ್ಗೆ ಏನ್ ಹೇಳ್ತಾರ ಸಂತೋಷ್ ಸರ್? ನನ್ ಧ್ವನಿ ಕೇಳಿಸ್ತಾ ಇದೆ ನಿಮಗೆ?
ಮೇಡಮ್, ಅದು ಮೂಡ್ ಎಲ್ಲರಿಗೂ ಇರುತ್ತೆ. ಸೊ ಮೂಡ್ ವೇರಿಯೇಷನ್ ಇರುತ್ತೆ, ಸಂದರ್ಭ ತಕ್ಕಂಗೆ ಮೂಡ್ ಇರ್ಬೇಕಾಗತ್ತೆ.
ಹ್ಮ್ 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 S S continue ಮಾಡಿ ಸರ್, ಕಂಟಿನ್ಯೂ ಮಾಡಿ. ಹ್ಮ್ ಹ್ಮ್
ಇದೆ ಮೇಡಮ್, ಕೇಳಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದೇ ಎಲ್ಲರಿಗೂ ಕೂಡ ಮೂಡ್ ಅನ್ನೋದು ಎಲ್ಲರಿಗೂ ಕೂಡ ಇಂಪಾರ್ಟೆಂಟು.
ಹ್ಮ್
ಸೊ ಮೂಡ್ ತಕ್ಕಂಗೆ ಅಂದ್ರೆ ಸಂದರ್ಭಕ್ಕೆ ತಕ್ಕಂಗೆ ನಮ್ಮ ಮೂಡ್ ಇರುತ್ತೆ.
ಓಕೆ.
ಸೊ ಖುಷಿ ಸಂದರ್ಭದಲ್ಲಿ ಖುಷಿಯಾಗಿರುತ್ತೆ, ಬೇಜಾರು ಸಂದರ್ಭದಲ್ಲಿ ಬೇಜಾರಾಗಿ ಇರುತ್ತೆ. ಅದೇ ಯಾರಾದ್ರೂ ಬರ್ಸಿಟ್ಟಾಗತ್ತೆ. ಅದೇ ಯಾವ ಅತಿರೇಕಕ್ಕೆ ತೊಂದರೆ ಆಗುತ್ತೆ, ದಿನ ಮಾಡೋದ್ ತೊಂದರೆ ಆಗ್ತಿದೆ ಅಂದ್ರೆ ಅದಕ್ಕೆ ಮೂಡ್ ಪ್ರಾಬ್ಲಮ್ಸ್ ಅಂತ ಇದೆ.
ಹ್ಮ್ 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 ಹ್ಮ್
ಡಿಪ್ರೆಷನ್ ಅಲ್ಲಿ ಬಹಳ ಬೇಜಾರಾದ್ರೂ ಕೂಡ ಬರುತ್ತೆ.
ಹ್ಮ್ ಹ್ಮ್ ಅಂದ್ರೆ ನಾವ್ ಏನ್ ಮಾಡಿದ್ರು ನಡೀತೆ ಎನ್ನುವಂತಹ ಒಂದು ಆ, ತಲೆಗೇನಾದ್ರೂ ಏರುತ್ತಾ ಅಥವಾ ಅವರ ಮನಸ್ಥಿತಿನೇ ಚೇಂಜ್ ಆಗುತ್ತಾ? ನಾವು ನಟರು, ಬ್ಯಾಕ್ ಗ್ರೌಂಡ್ ಚೆನ್ನಾಗಿದೆ, ನಾವ್ ಏನ್ ಮಾಡಿದ್ರು ನಡೆಯುತ್ತೆ ಎನ್ನುವಂತಹ ಮನೋಭಾವನೆಗೆ ಏನಾದ್ರೂ ಬಂದ್ಬಿಡ್ತಾರಾ ಹೇಗೆ ಅಂತ?
ಇಲ್ಲ ಮೇಡಮ್, ಹಂಗೇನೆ ಇರಲ್ಲ. ಇದು it is an personal issue.
Okay.
Personal personal issue ಆಗಿರೋದ್ರಿಂದ, ಅವ್ರಿಗೆ ಸಂಬಂಧಪಟ್ಟಿದ್ದ ವಿಚಾರವಾಗಿರೋದ್ರಿಂದ, ಅವರಿಗೆ ಮನಸ್ಸಿಗೆ ನೋವಾಗಿದ್ರಿಂದ ಅವ್ರು ಆ ತರ ರಿಯಾಕ್ಟ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ರಿಯಾಕ್ಟ್ ಅದು ಜಾಸ್ತಿ ಆಗಿರೋದ್ರಿಂದ ಅದು ಈ ರೀತಿ ತಿರುಗಿದೆ ಅದು.
ಹ್ಮ್ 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 ಅಂದ್ರೆ ಈಗ ಸೆಲೆಬ್ರಿಟಿಗಳು ಈ ಮನಸ್ಥಿತಿಯಿಂದ ಹೊರಗಡೆ ಬರ್ಬೇಕು ಅಂತಂದ್ರೆ ಅವ್ರು ಏನ್ ಮಾಡ್ಬೇಕು ಅಂತ?
ಅದು ಮೇಡಮ್, ಅವರು ಅವ್ರ ಮನಸ್ಥಿತಿನ ಕಂಟ್ರೋಲ್ ಆಗಿ ಇಟ್ಕೋಬೇಕು. ಒಂದು ಈಗ ಮೇಲೆ ಹೋಗ್ತಾ ಹೋಗ್ತಾ ಚಾಲೆಂಜಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು, ಖಂಡಿತ.
ಆ, ಯಾರು ಒಳ್ಳೆ ಹೆಸರು ಮಾಡೋ ಹೋಗ್ತಾರೋ, ಒಳ್ಳೆ ಪವರ್ ಅಲ್ಲಿ ಇರ್ತಾರೋ, ಇನ್ನು ಆ, ಈಗ ಈಗ ಸ್ವಾಮೀಜಿಗಳೇ ಇರ್ಬೋದು,
ಹ್ಮ್ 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 ಹ್ಮ್
ಅವ್ರು ಬದುಕಿರೋ ತನಕ, ಅವ್ರು ಇರೋ ತನಕನು ಅವ್ರಿಗೆಲ್ಲರೂ ಕೂಡ ಅವರೇ ಅವರಿಗೆ ಚಾಲೆಂಜ್.
ಹ್ಮ್ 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 ಹ್ಮ್
ಎಲ್ಲರ ಮನ್ಸಲ್ಲೂ ಕೂಡ ಒಳ್ಳೇದು ಕೆಟ್ಟದ್ದು ಎಲ್ಲರಿಗೂ ಎಲ್ಲರಿಗೂ ಇರುತ್ತೆ ಮೇಡಮ್.
ಹೌದು ಹೌದು, ಖಂಡಿತ. ಹ್ಮ್ ಹ್ಮ್ ಹ್ಮ್
ಅವರು ಒಳ್ಳೇದ್ನ ಒ- ಒಳ್ಳೇದ್ನ ಬಳಕೆ ಮಾಡ್ಕೋಬೇಕು, ಅವ್ರು ಒಳ್ಳೆಯ ವಿಚಾರಗಳನ್ನ ಬಳಕೆ ಮಾಡ್ಕೋಬೇಕು.
ಹ್ಮ್
ಒಂದ್ ಇನ್ಸಾಗ ಒಳ್ಳೆ ಯೋಚನೆಗಳು ಬರುತ್ತೆ, ಕೆಟ್ಟ ಯೋಚನೆಗಳು ಕೂಡ ಬರುತ್ತೆ.
ಹ್ಮ್ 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 ಹ್ಮ್.
ಒಳ್ಳೇದಕ್ಕೆ ಆಸ್ಪದ ಕೊಡ್ಬೇಕು, ಕೆಟ್ಟದನ್ನ ಬಿಟ್ಟಾಕ್ಬೇಕು.
ಅಂದ್ರೆ ಆ ರೀತಿ ಯೋಚನೆಗಳು ಬಂದಾಗ ಅದನ್ನ ಹತೋಟಿಗೆ ತರಕ್ ಏನಾದ್ರು ಟಿಪ್ಸ್ ಇದೆಯಾ ಅಂತ?
ಹೌದು ಮೇಡಮ್, ಒಂದ್ ಸ್ವಲ್ಪ ಎಲ್ಲರೂ ಕೂಡ ಆಧ್ಯಾತ್ಮಿಕವಾಗಿ ಹೋಗ್ಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು.
ಹ್ಮ್ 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 ಓಕೆ.
ಆಮೇಲೆ ಹಿಂಗ್ ಮಾಡೋದ್ರಿಂದ ನಾವು ಯಾವ ತರ ನಡ್ಕೊಂತೀವೋ ಅದಕ್ಕೆ ಏನು ಪರಿಣಾಮ ಅನ್ನೋದು ಕೂಡ ಎಲ್ಲರೂ ಕೂಡ ತಿಳ್ಕೊಂಡಿರ್ಬೇಕಾಗತ್ತೆ ಲೀಗಲಿ.
ಹ್ಮ್ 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 ಹ್ಮ್.
ಲೀಗಲ್ ಆಂಗಲ್ ಅಲ್ಲೂ ಕೂಡ ನಮ್ಮ ಬಿಹೇವಿಯರ್ ಇಂದ ಏನ್ ತೊಂದರೆ ಆಗುತ್ತೆ ಅನ್ನೋದು ಕೂಡ ಗೊತ್ತಿರ್ಬೇಕಾಗತ್ತೆ ಮೇಡಮ್ ಎಲ್ಲರಿಗೂ.
ಹೌದು. ಹ್ಮ್ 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 ಹ್ಮ್
ಆ ಒಂದು ಆಂಗಲ್ ಅಲ್ಲಿ ಇದು ತ- ಈಗ ಸಿಟ್ಟನ್ನ ಎಷ್ಟು ವ್ಯಕ್ತಪಡಿಸ್ಬೇಕೋ ಅಷ್ಟು ಪಡಿಸ್ಬೇಕು. ಅದು ಜಾಸ್ತಿ ಆದ್ರೆ ತೊಂದರೆಗೀಡಾಗುತ್ತೆ.
ಹ್ಮ್ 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 ಹ್ಮ್
ಯಾರಿಗೆ ಆಯ್ತು, ಹೊಡಿಯೋದಾಯ್ತು, ಬಡಿಯೋದಾಯ್ತು,
ಹ್ಮ್ ಹ್ಮ್ ಹ್ಮ್
ಅದೇ ಕೆಟ್ಟ ಪದಗಳನ್ನ ಯೂಸ್ ಮಾಡೋದಾಯ್ತು.
ಹ್ಮ್ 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 ಹ್ಮ್
ಸೊ ಅದನ್ನ ಯಾವ ತರ ವ್ಯಕ್ತಪಡಿಸ್ತೀವಿ ಏನು ಇದೆಲ್ಲದೂ ಕೂಡ it matters in the law of court.
hmm hmm.